ಪ್ರೀತಿ ಸಹೋದರರೇ,
ಅಗ್ರಜ,
ಎಂಥ ಶತ್ರುಗಳಾದರೂ ಪ್ರೀತಿಯಿಂದಲೇ ಬಾಳಬೇಕು. ಅವರು ಮಾಡಿದ ಕರ್ಮವು ಅವರನ್ನೇ ಕಾಡುವುದು. ಆದ್ದರಿಂದ ಅವರಲ್ಲಿ ಭೇದವನ್ನು ಎಣಿಸಬೇಡಿ.
ಅಗ್ರಜ, ಶ್ರೀಕೃಷ್ಣ ಪರಮಾತ್ಮನು ಬರುತ್ತಿರುವರು.
ಏನು, ಶ್ರೀಕೃಷ್ಣ ಪರಮಾತ್ಮರು ದಯಮಾಡಿಸುತ್ತಿರುವರೇ?
ಪಾಂಡುಪುತ್ರರೇ, ನಿಮಗೆ ಮಂಗಳವಾಗಲಿ.
ಪರಮಾತ್ಮ, ಈ ರತ್ನ ಸಿಂಹಾಸನವನ್ನು ಅಲಂಕರಿಸಬೇಕು.
ಧರ್ಮಪುತ್ರ, ಧರ್ಮಪುತ್ರ, ರಾಜಾದಿರಾಜನಾದ ನೀನೇ ಈ ಸಿಂಹಾಸನವನ್ನು ಅಲಂಕರಿಸು. ಈಗ ಸರ್ವರು ಕುಳಿತುಕೊಳ್ಳಿ.
ಆಗಲಿ.
ಸದಾ ಕಾಲದಲ್ಲಿ ನೀನೇ ಗತಿ, ನೀನೇ ಪಾಮರನಾದ ನೀನು ನಮ್ಮ ಮೇಲೆ ದಯ ತೋರಿ ಇಷ್ಟು ದೂರ ದಯ ಮಾಡಿಸಿದೆ ದೇವ.
ಧರ್ಮಪುತ್ರ, ಕುಂತಿ ಎಲ್ಲರಿಗೂ ಕುಶಲವೇ?
ಪರಮಾತ್ಮ, ಸದಾ ಕಾಲದಲ್ಲಿಯೂ ನೀನೇ ಗತಿ ನೀನೇ ಮತಿ ಎಂದು ನಂಬಿಕೊಂಡಿರುವಾಗ ನಮ್ಮನ್ನು ಕಾಪಾಡಲು ನೀನಿರುವಾಗ ಕುಶಲವಲ್ಲದೆ ಕೊರತೆಯನ್ನು ದೇವ.
ಅರ್ಜುನ, ನಿನ್ನ ಕುಶಲಕ್ಷೇಮವನ್ನು ಅಪೇಕ್ಷಿಸುವೇನು?
ಪರಮಾತ್ಮ, ಪರಮಾತ್ಮ, ನಿನ್ನ ದಯೆಯಿಂದ ನಾವೆಲ್ಲರೂ ಕುಶಲದಿಂದ ಇರಬೇಕು.
ಇದೇನು, ಭೀಮಸೇನನು ಏನನ್ನೋ ಯೋಚಿಸುತ್ತಿರುವಂತೆ ತೋರುತ್ತಿರುವುದಲ್ಲ. ವೃಕೋದರ, ಏನು ನಿನ್ನ ಯೋಚನೆ?
ವಾಸುದೇವ, ನನ್ನ ಯೋಜನೆಯು ಬಹಳವಾಗಿರುವುದು. ಅದರಲ್ಲೊಂದು ಮುಖ್ಯವಾದ ವಿಷಯವನ್ನು ಹೇಳುತ್ತೇನೆ ಕೇಳು. ಆ ದುರಾತ್ಮಕನಾದ ದುರ್ಯೋಧನನು ನಮಗೆ ಬಾಲ್ಯದಲ್ಲಿ ಆಟವಾಡುವ ನೆಪದಿಂದ ಪಿಚಂಡಿಯನ್ನು ಕಟ್ಟಿ ನೀರಿನಲ್ಲಿ ಬಿಸಾಡಿದನು. ಆಗಲೂ ನಿನ್ನ ಕೃಪೆಯಿಂದ ಬದುಕಿಕೊಂಡು ಬಂದೆವು. ಅನಂತರ ವನಭೋಜನವನ್ನು ಏರ್ಪಡಿಸಿ ವಿಷದ ಕಜ್ಜಾಯವನ್ನು ತಿನ್ನಿಸಿದನು. ಆಗಲೂ ನಿನ್ನ ಕೃಪೆಯಿಂದ ಬದುಕಿಕೊಂಡು ಬಂದೆವು. ಇದಕ್ಕಿಂತ ಮಿಗಿಲಾಗಿ ವಾರಣಾಸಿ ಹಲಗಿನ ಮನೆಯನ್ನು ಸೇರಿಸಿ ಬೆಂಕಿಯನ್ನು ಹಚ್ಚಿದರು. ಆಗಲೂ ನಿನ್ನ ಕೃಪೆಯಿಂದಲೂ ವಿದುರನ ಮಹಾಶಯ ಆಶಯದಿಂದಲೂ ಬದುಕಿಕೊಂಡು ಬಂದೆವು. ಇಲ್ಲಿಗೆ ಎಷ್ಟೊಂದು ಕುತಂತ್ರಗಳು ನಡೆದ ಮೇಲೂ ಮುಂದೆ ಇನ್ನೆಷ್ಟು ಅನರ್ಥಗಳು ಸಂಭವಿಸುತ್ತವೆ ಎಂಬುದು ನನ್ನ ಚಿಂತನೆ.
ವೃಕೋದರ, ಆ ವಿಷಯದಲ್ಲಿ ನನಗೂ ಸಂದೇಹವೇ. ಆದರೆ ಅವರ ಕೃತ್ರಿಮ ಸಂಧಾನಕ್ಕೆ ಸಿಕ್ಕಿ ಅವರೇ ಹತರಾಗುವರು. ಈಗ ನಾನು ಬಂದ ವಿಚಾರವೇನೆಂದರೆ, ತುಂಬು ಗರ್ಭಿಣಿಯಾದ ಸುಭದ್ರೆಯನ್ನು ಕರೆದುಕೊಂಡು ಹೋಗಲು ಬಂದಿರುವೆನು. ಇದಕ್ಕೆ ತಮ್ಮ ಅಭಿಪ್ರಾಯವೇನು?
ಪರಮಾತ್ಮ, ಸರ್ವೋತ್ತಮರಾದ ನಿಶ್ಚಯಕ್ಕೆ ನಾವು ಪ್ರತಿ ಹೇಳುವೆವೇ? ತಮ್ಮ ಇಷ್ಟದಂತೆ ಆಗಲಿ. ಆದರೆ
ಆದರೆ
ಯಾದವ ಮಾಧವ ಮಧುಸೂದನ, ಸೋದರ ಮಾಧವನ ಮಾಡುವನೆ ಮಾಡುವೆ, ಸೋದರ ಮಾಧವನ ಮಾಡುವನೆ ಮಾಡುವೆ, ಯಶೋದೆ ನೀ ಬಾರೋ.
ಪರಮಾತ್ಮ, ಈ ದಿನ ನಮ್ಮ ಅತಿ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ಪ್ರಾತಃ ಕಾಲಕ್ಕೆ ಹೊರಡಬಹುದು.
ಧರ್ಮಪುತ್ರ, ಹಾಗೆ ಆಗಲಿ.